ಆತ್ಮೀಯರೇ, ಈ ಗ್ರಾಮೀಣ ಪ್ರದೇಶದಲ್ಲಿ ಕೆಲವು ಮಾತುಗಳು ಎಷ್ಟು ಚಮತ್ಕಾರಿಕವಾಗಿರುತ್ತೆ ಅಂತಂದರೆ ಅದನ್ನು ಕೇಳೋದಕ್ಕೆ ಎಷ್ಟು ಖುಷಿಯೋ ಅದನ್ನು ಅರ್ಥ ಮಾಡ್ಕೊಂಡಾಗ ಮತ್ತು ಖುಷಿ ಆಗುತ್ತೆ. ಒಂದು ಘಟನೆ ನಂಗೆ ನೆನಪಾಗುತ್ತೆ, ನಾನು ಕೇಳಿದ್ದು. ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಮನೆಯ ಮುಂದೆ ದಾಸರೊಬ್ಬರು ತನ್ನ ಶಿಷ್ಯರ ಜೊತೆಗೆ ಭಿಕ್ಷೆ ತಗೊಳ್ಳಿಕ್ಕೆ ಹೋದಾಗ ಬೆಳಗಿನ ಹೊತ್ತು ಆ ಗ್ರಾಮೀಣ ಹೆಣ್ಣು ಮಗಳು ಹೊರಗೆ ಬಂದು ಭಿಕ್ಷೆ ಹಾಕಿದ್ಲು. ಆಗ ದಾಸರು, ಏನಮ್ಮ ನಿನ್ನ ಯಜಮಾನ ಅಂದರೆ ಗಂಡ ಮನೇಲಿ ಇಲ್ವಾ ಅಂತ ಕೇಳಿದಾಗ ಆಕೆ ಹೇಳಿದ್ಲಂತೆ, ಯಾವನೋ ಯಾವಳನ್ನೋ ಹಾರಿಸ್ಕೊಂಡು ಹೋದ್ನಂತೆ, ಅವಳನ್ನು ಹುಡುಕೊಂಡು ಇನ್ಯಾವನೋ ಹೋದ್ನಂತೆ, ಅವರ ಅಪ್ಪನ ಹುಡುಕೊಂಡು ನಮ್ಮ ಯಜಮಾನರು ಹೋಗಿದಾರ್ರಿ ಅಂತ ಹೇಳಿದ್ರು. ದಾಸರು ನಕ್ಕು, ಹೌದೇನಮ್ಮ ಅಂತ ಅಂದ್ರಂತೆ. ಆಗ ಜೊತೆಗಿದ್ದ ಶಿಷ್ಯರು, ಏನು ಇದು ನಮಗೆ ಅರ್ಥ ಆಗಲಿಲ್ಲ, ಆಕೆ ಏನೋ ಹೇಳಿದ್ಲು, ನೀವು ನಕ್ರಿ ಅಂತ ಅಂದಾಗ ದಾಸರು, ಹೌದಪ್ಪ ಇದು ಚಮತ್ಕಾರಿಕವಾಗಿರುತ್ತೆ, ಅರ್ಥ ಮಾಡ್ಕೊಳ್ಬೇಕು, ಆಗ ತುಂಬ ವಿನೋದನೂ ಇರುತ್ತೆ, ಸ್ವಾರಸ್ಯ ಇರುತ್ತೆ. ಆಕೆ ಹೇಳಿದ್ದು ಯಾವನೋ ಯಾವಳನ್ನೋ ಹಾರಿಸ್ಕೊಂಡು ಹೋದ್ನಂತೆ ಅಂದರೆ ಸೀತೆಯನ್ನ ರಾವಣ ಹಾರಿಸ್ಕೊಂಡು ಹೋದ್ನಂತೆ, ಅವಳನ್ನು ಹುಡ್ಕೊಂಡು ಇನ್ಯಾವನೋ ಹೋದ್ನಂತೆ ಅಂತಂದ್ರೆ ಸೀತೆಯನ್ನ ಹುಡ್ಕೊಂಡು ಹನುಮಂತ ಹೋದ್ನಂತೆ, ಅವರ ಅಪ್ಪನ ಹುಡ್ಕೊಂಡು ನಮ್ಮ ಯಜಮಾನರು ಹೋಗಿದ್ದಾರೆ ಅಂತಂದ್ರೆ ಹನುಮಂತನ ತಂದೆ ಯಾರು? ವಾಯು. ವಾಯು ವಿಹಾರಕ್ಕೆ ಹೋಗಿದ್ದಾರೆ, ವಾಕಿಂಗ್ ಹೋಗಿದ್ದಾರೆ ಅಂತ ಅರ್ಥ ಆಗುತ್ತೆ. ಓಹೋ ಹೀಗ ಅಂತ ಹೇಳಿ ಶಿಷ್ಯರು ತುಂಬ ಖುಷಿಪಟ್ಟು ನಕ್ಕು, ಎಷ್ಟು ಚಮತ್ಕಾರಿಕವಾಗಿದೆ ಅಂತ ಅಂದ್ರಂತೆ. ಚೆನ್ನಾಗಿದೆ ಅಲ್ವಾ? ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಒತ್ತಿರಿ, ಬೆಲ್ ಐಕಾನ್ ಒತ್ತಿರಿ, ಮತ್ತು ಇಂಥದನ್ನು ಆಗಾಗ ಹೇಳ್ತಿರ್ತೇನೆ. ನೀವು ಇಷ್ಟಪಟ್ಟು ಇದನ್ನು ನಿಮ್ಮ ಆತ್ಮೀಯರ ಜೊತೆಗೆ ಹಂಚ್ಕೊಳ್ತಾ ಇರ್ರಿ. ನಮಸ್ಕಾರ.